ಬರ್ತದ, ಆ ಕಡೆ ನಿಡಸೇಸಿ ಮೇಲೆ ಬರ್ತದ, ಈ ಕಡೆ ಇನ್ನೊಂದು ಯಾವುದೋ ಹಳ್ಳಿ ಹೆಸರು ಹೇಳಿ ಬರ್ತದ, ಸರ್ವೆ ಆಗ್ಯದ ಅಂತ ಹೇಳಿ ಹೇಳ್ತಿದ್ರು. ಇಡೀ 40ರಿಂದ 50 ವರ್ಷಗಳವರೆಗೆ ಬರೀ ಬರ್ತದ ಬರ್ತದ ಅಂತಾನೆ ಕೇಳಿದ್ವಿ. ಈಗ ಕುಷ್ಟಗಿಗೆ ಈ ಸ್ಟೇಷನ್ ರೆಡಿ ಆಗಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ.
ಬಹಳ ಬೇಸಿಕಲಿ ನೀಡ್ ಇತ್ತು ನಮ್ಮ ಭಾಗಕ್ಕೆ.
ಹ್ಮ್ ಹ್ಮ್
ಈ ತರ ಒಂದು, ಯಾಕಂದ್ರೆ ಬಡ ಜನರು ಕೂಡ ಬಹಳ ಈಸಿಲಿ ನಾವು ಬೇರೆ ಬೇರೆ ಊರಿಗೆ ಹೋಗಕ್ಕೆ ಅಂತ ನಮ್ಗೆ ಒಂದು ಬಹಳ ಖುಷಿಯಾಗಿದೆ.
ಸರ್, ನಮ್ಗೆ ರೈಲ್ವೆ ಬಂದಿದ್ದು ಭಾಳ ಖುಷಿ ಆಗೈತೆ ಸರ್. ಯಾಕಂದ್ರೆ ಸರ್, ಈಗ ನಾವೇನ್ರ ಬೇರೆ ಕೊಪ್ಪಳ ಹಿಂಗೆ ಹೊಸಪೇಟೆ ಹೋಗ್ಬೇಕಂದ್ರೆ ಸರ್, ಬಸ್ಸಿಗೆ ಟ್ರಾನ್ಸ್ಪೋರ್ಟ್ ಮಾಡ್ಬೇಕು ಸರ್. ಅದಕ್ಕೆ ರೈಲ್ವೆ ಸ್ಟೇಷನ್ ಬಂದು ಇದು ಅಮೌಂಟನ್ನು ಲೆಸ್ ಆಗತ್ತೆ ಸರ್. ಅದಕ್ಕೆ ಸರ್ ಖುಷಿ ಆಗೈತೆ.
ಹ್ಮ್ ಅಮೌಂಟ್ ಕಡಿಮೆ ಇರುತ್ತೆ ಅದಕ್ಕ.
ಎಸ್ ಸರ್, ಕಡಿಮೆ.
ಓಕೆ, ಏನ್ ಅನಿಸ್ತಾ ಇದೆಪ್ಪ?
ಎಲ್ಲ ಖುಷಿ ಅನಿಸ್ತದೆ ಸರ್.
ಖುಷಿ ಅನಿಸ್ತಾ ಇದೆ. ನಿನಗೆ ಏನ್ ಅನಿಸ್ತಾ ಇದೆ ರೈಲು ಬಂದಿರೋದು?
ಸರ್, ನಾವು ಫಸ್ಟ್ ಸಣ್ಣರಿದ್ದಾಗ್ರಿ ಟ್ರೈನ್ ಬರ್ತ ಬರ್ತ ಅಂದ್ರೆ ನಾವೆಲ್ಲ ಮುದರಾದ್ಮ್ಯಾಗ ಬರ್ತ ಬಿಡ ಮಾಡಿದ್ವಿ ರೀ.
ಹ್ಮ್ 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 ಹ್ಮ್
ಆದ್ರೆ ಜಲ್ದಿ ಮಾಡ್ಯಾರ, ಅನುಕೂಲ ತಕ್ಕಂತೆ ಮಾಡಿ ಕೊಟ್ಟಾರ.
ಹ್ಮ್
ಚೆನ್ನಾಗೈತೆ ಸರ್, ಎಲ್ಲ ನಮ್ಗೆ ಖುಷಿ ಆಗೈತೆ.
ಖುಷಿ ಆಯ್ತಾ?
ಹಾ ಸರ್, ಬಹಳ ಖುಷಿ ಆಗೈತೆ ರೀ.
ಏನ್ ನಿನ್ನ ಹೆಸರು?
ಬಸವ ಪ್ರಭು ಸರ್.
ನಿನ್ನ ಹೆಸರು ಏನಪ್ಪಿ?
ಬಸವರಾಜ್.
ನಿನ್ನ ಹೆಸರು?
ಅಶೋಕ್, ಸಾತ್ವಿಕ್, ಶರಣ್, ರಾಜೇಶ್, ರೇವಂತ್.
ಹಾ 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 ಓಕೆ, ಖುಷಿ ಆಯ್ತು ಸರ. ಏನ್ ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಹರಿ ಆಶ್ರಿತ್ ಅಂತೇಳಿ, ಕುಷ್ಟಗಿ ಲೋಕಲ್ನವ್ರೆ.
ಹ್ಮ್ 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 ಹ್ಮ್
ಈ ಕುಷ್ಟಗಿಗೆ ಈ ಟ್ರೈನಿನ ಅವಶ್ಯಕತೆ ಭಾಳ ಅವಶ್ಯವಾಗಿ ಬೇಕಾಗಿತ್ತು.
ಹ್ಮ್ ಹ್ಮ್
ಇದನ್ನು ಮೊದಲಿಗೆಲ್ಲ ನಮ್ಮ ಹಿರಿಯರು ಇಲ್ಲ ಬರ್ತದ, ಆ ಕಡೆ ನಿಡಸೇಸಿ ಮೇಲೆ ಬರ್ತದ, ಈ ಕಡೆ ಇನ್ನೊಂದು ಯಾವುದೋ ಹಳ್ಳಿ ಹೆಸರು ಹೇಳಿ ಬರ್ತದ, ಸರ್ವೆ ಆಗ್ಯದ ಅಂತೇಳಿ ಹೇಳ್ತಿದ್ರು.
ಹ್ಮ್ ಹ್ಮ್
ಇಡೀ 40ರಿಂದ 50 ವರ್ಷಗಳವರೆಗೆ ಬರೀ ಬರ್ತದ ಬರ್ತದ ಅಂತಲೇ ಕೇಳಿದ್ವಿ.
ಹ್ಮ್ ಹ್ಮ್
ಈಗ ಕುಷ್ಟಗಿಗೆ ಈ ಸ್ಟೇಷನ್ ರೆಡಿ ಆಗಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಗ್ಯದ, ಭಾಳ ಸಂತೋಷ ಆಗ್ಯದ.
ಫೋನ್ ಐತೆ ಮತ್ತೆ. ಹ್ಮ್
ಟ್ರೈನ್ ಏನು 28 ಏನು 29ನೇ ತಾರೀಕು ಬರ್ತದ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಬಂತು ಅಂದ್ರೆ ಇಲ್ಲಿದ ಹುಬ್ಬಳ್ಳಿ ಮತ್ತು ಗದಗಿಗೆ ಮತ್ತು ಈ ಕಡೆ ಮುಂದೆ ಕನ್ವೆಂಟ್ ಆತಂದ್ರೆ ಗುಲ್ಬರ್ಗಕ್ಕೆ ಕನ್ವೆಂಟ್ ಆಯ್ತಂದ್ರೆ ಇಲ್ಲಿ ಜನರಿಗೆ ಸೌಕರ್ಯ ಜಾಸ್ತಿ ಆಗ್ತದೆ.
ಹ್ಮ್
ಮತ್ತು ಏನಪ್ಪ ಅಂದ್ರೆ ಇಲ್ಲಿ ಜನರು ಅಪೇಕ್ಷೆನೂ ಅದ. ಅದು ಪ್ರೆಸೆಂಟ್ ಈಗಾಗಲೇ ಅವರು ಜನರೆಲ್ಲರೂ ಹುಬ್ಬಳ್ಳಿ ಮತ್ತು ಇದಕ್ಕೆ ಹುಬ್ಬಳ್ಳಿಯಿಂದ ಮತ್ತು ಬೆಂಗಳೂರಿಗೆ ಪ್ರಯಾಣ ಮಾಡಲಿಕ್ಕೆ ಸಾಕಷ್ಟು ಜನ ಅದ್ರದ್ದು ಟೈಮಿಂಗನ್ನು ನೋಡ್ಕೋತಾ ಇದ್ದಾರೆ. ಯಾವ ಟೈಮಿಂಗಿಗೆ ಹೋದರೆ ಏನು ಅನುಕೂಲ ಆಗ್ತದೆ, ಕುಷ್ಟಗಿಯಿಂದ ಬಿಟ್ಟಂಥ ಟ್ರೈನು ಹುಬ್ಬಳ್ಳಿ ಎಷ್ಟೊತ್ತಿಗೆ ಮುಟ್ತದೆ, ಗದಗ ಎಷ್ಟೊತ್ತಿಗೆ ಮುಟ್ತದೆ, ಗದಗಲಿಂದ ಬಾಗಲಕೋಟೆ ಮತ್ತು ಆಲ್ರೆಡಿ ಬಿಜಾಪುರ ಮತ್ತು ಗುಲ್ಬರ್ಗ ಹೋಗ್ತಕ್ಕಂಥ ಟ್ರೈನನ್ನು ಟೈಮಿಂಗನ್ನು ನೋಡ್ಕೋತಾ ಇದ್ದಾರೆ, ಗೂಗಲ್ನೊಳಗೆ ಚೆಕ್ ಮಾಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಇದು ನಮಗೆ ಬಹಳ ಸಂತೋಷದ ವಿಚಾರ. ಮತ್ತು ಈ ಅಧಿಕಾರಿಗಳು ನೆಕ್ಸ್ಟ್ ಏನು ಇದಕ್ಕೆ ಅಧಿಕಾರಿಗಳಿದ್ದಾರೆ ಅದನ್ನು ಮತ್ತೆ ಆದಷ್ಟು ಜಲ್ದಿ ಟ್ರೈನನ್ನು ಕಂಟಿನ್ಯೂ ಆಗಿ ಚಾಲನೆ ಕೊಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಏನಪ್ಪ ಅಂದ್ರೆ ಕೇಳ್ಕೊತಾ ಇದ್ದೇನೆ.
ಚಾಲನೆ ಕೊಡಿಸ್ಬೇಕು. ಓಕೆ.
ಇದು ನನ್ನೊಬ್ಬವನ ವೈಯಕ್ತಿಕ ಇದಲ್ಲ, ಇದು ಕುಷ್ಟಗಿಯ ಸಮಸ್ತ ಸರೌಂಡಿಂಗ್ ಎಲ್ಲ ಗ್ರಾಮಸ್ಥರ ಮತ್ತು ವ್ಯಾಪಾರಸ್ಥರ ಬೇಡಿಕೆ ಆಗಿದೆ.
ಎಲ್ಲ ಗ್ರಾಮಸ್ಥರ ಮನವಿ
ಅದಕ್ಕೆ ದಯಮಾಡಿ ಏನಪ್ಪ ಅಂದ್ರೆ ಇದನ್ನು ನೆರವೇರಿಸ್ರಿ ಅಂತ ಹೇಳಿ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಮನವಿ ಮಾಡ್ಕೊಳ್ತೀರಿ. Okay sir, thank you sir, thank you.
ನಮ್ಮ ಹೆಸರು Shivanna Mangaluru ಅಂತ ಹೇಳ್ರಿ.
ಹಾಂ
APMC ವರ್ತಕರ ನಾವು. ಕುತೂಹಲದಿಂದ ನಿಂತೀವಿ ನಾವು.
ಹಾಂ ಹಾಂ
ಇನ್ನು ಯಾವ ಬರ್ತಂತ ನಾವು ಕಾಯಕತ್ತೀವಿ ನೋಡಿ.
ಹಾಂ ಹಾಂ ಹಿರಿಯರು ಹೇಳಿದ್ರಲ್ಲ 28ನೇ ತಾರೀಕಿಗೆ ಬರುತ್ತಂತ, ಇನ್ನೇನು 2 ದಿನ.
ನಾವು ಅಂತ ಹೇಳ್ತಾರೆ. 2 ದಿನ ಮುಂದಿನ ಒಂದ್ ಟ್ರೈ ನೋಡ್ದಕತ್ತಾರೆ.
ಹ್ಮ್
ಮುಂದಿನ ಯಾವಾಗ ಬರ್ತೇ ನಮ್ಗೆ ಬಂದ್ 2 ದಿನ ಕಾಯಕ ಅಷ್ಟು ನಮ್ಗೆ ಇದಾಗೈತಿ.
ಹ್ಮ್ ಸರ, ಅವ್ರು 50 ವರ್ಷ ಕಾದಾರ, ನೀವ್ ಎರಡು ದಿನ ಕಾಯ್ಲಿಕ್ಕೆ ಏನಾಗೈತೆ?
ಹತ್ಬೇಕು ನಮ್ಮ 2 ದಿನ 2 ವರ್ಷ ಆಗೈತಿ ನಮ್ಗೆ. ಯಾವಾಗ ಬಂದಿತ್ತು ಯಾವಾಗ ಹತ್ತೇವೆ ಅನ್ನೋದು ಇದೈತಿ.
ಬರುತ್ತೆ ಬರುತ್ತೆ ಸರ್.
ನಮ್ಗೆ ಇನ್ನೊಂದು ವ್ಯಾಪಾರಸ್ಥರು ಭಾಳ ಇದ್ರಲ್ಲಿ ಇದು ಅನುಕೂಲ ಆಗುತ್ತೆ.
ಹ್ಮ್ ಅನುಕೂಲ ಆಗತ್ತೆ. ಹ್ಮ್ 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 ವ್ಯವಸ್ಥೆ.
ವ್ಯಾಪಾರಸ್ಥರು ಭಾಳ ಅನುಕೂಲ ಆಗಿದೆ ಇದು ಅನ್ಸುತ್ತೆ. ವ್ಯವಸ್ಥೆ ಉಂಟು ಸರ್.
ಈ ಸಾರಿಗೆ.
ಆಗೈತಿ. ಈಗ ನಾಳೆ 28ಕ್ಕೆ ಅಫಿಷಿಯಲ್ ಕ್ಲಿಯರೆನ್ಸ್ ಕೊಡ್ತಾರ, ಏನಿಲ್ಲ ಆಫೀಸರ್ಸ್ ಬಂದು.
ಹಾ ಹಾ ಹಾ
ಮುಂದೆ ಶೀಘ್ರವಾಗಿ ನಮ್ಗೆ ಹುಬ್ಳಿಯಿಂದ ಇಲ್ಲಿಗೆ ಒಂದು ಟ್ರೈನ್ ಶುರು ಆಗ್ಬೇಕು ಕಮರ್ಷಿಯಲ್ ಆಗಿ, ಪ್ಯಾಸೆಂಜರ್ ಟ್ರೈನ್.
ಹಾ ಹ್ಮ್ ಹ್ಮ್
ಅಂದ್ರೆ ಜನರಿಗೆ ಅಡ್ಡಾಡ್ತಕ್ಕಂಥ ಅನುಕೂಲ, ಅದನ್ನು ಕೂಡ ಶೀಘ್ರ ಮಾಡಿದ್ರೆ ಅನುಕೂಲ ಆಗುತ್ತಾ.
ಹ್ಮ್ ಹ್ಮ್
ಇಲ್ಲಿ ವಾಣಿಜ್ಯೋದ್ಯಮಿಗಳಿಗೆ, ವ್ಯಾಪಾರಸ್ಥರಿಗೆ, ಸುತ್ತಲ ಗ್ರಾಮಸ್ಥರಿಗೆ ಎಲ್ಲರಿಗೆ ಒಂದು ಟ್ರೈನ್ ಬರೋದೊಂದು ಖುಷಿ.
ಹ್ಮ್ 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 ಹ್ಮ್
ಟ್ರ್ಯಾಕಿಂಗ್ ಚೆಕಿಂಗ್ ಅಂತ ಸರ, ಅದು ಇದು ಏನಪ್ಪಾ ಅಂದ್ರೆ ಟ್ರೈಲ್ ತರ ಕಮರ್ಷಿಯಲ್ ರೈಲ್ ಇದು ಅಂತ ಹೇಳಿ ಅದು ಚೆಕಿಂಗ್ ಮಾಡಿ ಎಲ್ಲ ಟ್ರ್ಯಾಕಿಂಗ್ ಕರೆಕ್ಟ್ ಐತಿಲ್ಲ ಅಂತ ಹೇಳಿ ಅದು ಅಫಿಷಿಯಲ್ ಇದು ಮಾಡಿ ಕ್ಲಿಯರೆನ್ಸ್ ಕೊಡ್ತಾರ.
ಟ್ರೈಲ್ ತರ. ಹಾ ಹ್ಮ್ ಹಾ ಹ್ಮ್ ಹ್ಮ್ ಹಳಿಗಳು ಸಜ್ಜದವೆ ಇಲ್ಲ ಅಂತೇಳಿ ಎಲ್ಲ.
ಸಜ್ಜದಾವಲ್ಲ ಅಂತ ಹೇಳಿ ಅಡ್ಡಾಡ್ಬೋದಾ ಟ್ರೈನ್ ಅಂತೇಳಿ, ಇಷ್ಟು ವೇಟು ಇಷ್ಟು ಟನ್ನು ಅಂತ ಇರ್ತದ, ಒಂದು ಕ್ಯಾಲ್ಕುಲೇಷನ್ ಇರುತ್ತೆ, ಅದನ್ನ ಪರಿಶೀಲನೆ ಮಾಡ್ತಾರೆ.
ಹ್ಮ್ ಅದನ್ನ ಪರಿಶೀಲನೆ ಮಾಡ್ತಾರೆ.
ಆಗಲೇ ಆಗಿರ್ತೈತಿ. ಈಗ ಫೈನಲ್ ಒಂದು ಅಫಿಷಿಯಲ್ ಆಗಿ ಒಂದು ಇನ್ ಕೊಟ್ಟಂಗ ಅದು ಕ್ಲಿಯರೆನ್ಸ್ ನಾಳೆ 28.
ಹ್ಮ್ ಹ್ಮ್ ಸರ್, ತಮ್ಮ ಹೆಸರು?
ನನ್ನ ಹೆಸರು ವೀರೇಶ್ ಕರಡಿ ಅಂತೇಳಿ. ಇಲ್ಲಿಂದ ಮತ್ತೆ ಮುಂದೆ ಆಕ್ಚುಲಿ 20 ಕಿಲೋಮೀಟರ್ ಅಷ್ಟೇ ವರ್ಕ್ ಮಾಡತ್ತೆ ಈಗ ECB ಮುಂದೆ ಆಗಿರೋದು ಜುಮ್ಲಾಪುರ ತನ.
ಹ್ಮ್ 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 ಸರ್. ಹ್ಮ್
ಮುಂದೆ ಮತ್ತೆ ಅಲ್ಲಿ ಶಿವಪುರ ಟು ಸಾಪುರ ಒಂದು 20 45 ಕಿಲೋಮೀಟರ್ ಅಷ್ಟೇ ವರ್ಕ್ ನಡೆದಿರೋದು ಈಗ.
ಹ್ಮ್
ಇನ್ನ ಅದು ಉಳ್ಕಿದ್ನು ಇಲ್ಲಿಂದಾಗಿ ಕನೆಕ್ಟ್ ಆತಪ್ಪ ಅಂದ್ರ ವಾಡಿ ಗುಲ್ಬರ್ಗ ಹೋಗ್ ನಮ್ಗೆ ಅನುಕೂಲ ಆಗತ್ತ.
ಹ್ಮ್ ಹ್ಮ್
ಕಿತ್ತೂರು ಕರ್ನಾಟಕ ಟು ಕಲ್ಯಾಣ ಕರ್ನಾಟಕ ಕನೆಕ್ಷನ್ ಸಿಗುತ್ತ ಟ್ರೈನ್.
ವಾ, ಸೂಪರ್ ಸರ್. ಹ್ಮ್ ಹ್ಮ್
ನನ್ನ ಹೆಸರು ಅಮರೇಶ್ ರೇವಣಿಕೆ ಅಂತಂದು. ನಾವು ಕುಷ್ಟಗಿಯಲ್ಲಿ ವ್ಯಾಪಾರಸ್ಥರು.
ಹ್ಮ್
ಇದು ಹಳ್ಳಿಯ ಭಾಗ ಆಗಿದ್ದರಿಂದ ಈ ಹಳ್ಳಿ ಭಾಗಕ್ಕೆ ಇಂಥ ಕೊಡುಗೆಯನ್ನು ನೀಡಿದಂಥ ಎಲ್ಲ ಕೇಂದ್ರ ಸರ್ಕಾರದ ಆಫೀಸರ್ಗೂ ಮತ್ತು ಈ ಕೆಲಸಕ್ಕೆ, ಈ ರೈಲು ಇಲ್ಲಿ ಸ್ಟಾಪ್ ಕೊಡುವಂಥ ಕೆಲಸಕ್ಕೆ ಯಾರು ಪ್ರಚೋದನೆ ನೀಡಿ ಯಾರು ಈ ಕೆಲಸವನ್ನು ತಂದಾಕಿದ್ರೆ ಅವ್ರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಯಾಕಂದ್ರೆ ಇಲ್ಲಿ ಮಕ್ಕಳಿಗೆ ರೈಲು ನೋಡೋದೊಂದು ದೊಡ್ಡ ಖುಷಿ.
ಹ್ಮ್ ಹ್ಮ್ ಹ್ಮ್
ಇಂಥ ಹಳ್ಳಿಗೆ ನೀಡಿದಂಥ ಎಲ್ಲ ರಾಜಕಾರಣಿಗಳಿಗಾಗಲಿ, ಇವತ್ತಿನ ಆಡಳಿತ ಮಂಡಳಿಗಾಗಲಿ ಎಲ್ಲರಿಗೂ ನಾ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೊಂದು ಕೊಡುಗೆ ನೀಡಿದಂಥ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳುತ್ತಾ, ಇದು ಮುಂದಿನ ಪೀಳಿಗೆಗೆ, ಇಂದಿನವರಿಗಂತೂ ಏನು ಸೌಲಭ್ಯ ಸಿಕ್ಕಿಲ್ಲ, ಮುಂದಿನ ಪೀಳಿಗೆಗೆ ಇದು ಉತ್ತಮವಾದ ಅವಕಾಶ ಆಗುತ್ತೆ ಅಂತ ನಾನು ಅನಿಸಿಕೆಗಳನ್ನು ಹೇಳ್ತೀನಿ.
ಒಳ್ಳೆ ಮಾತು ಹೇಳಿರಲ್ರಿ ಗೌಡ್ರೆ, thank you.
ನಮಸ್ತೆ ಸರ್.
ಏನ್ ಅನಿಸ್ತಾ ಇದೆ ಅಮ್ಮ, ನಮ್ಮೂರಿಗೆ ರೈಲ್ ಬರ್ತಾ ಇದೆ?
ಬಹಳ ಖುಷಿ ಅನ್ಸುತ್ತೆ ಸರ್. ನಮ್ಮ ಹೆಸರು ಶಾಂತ ಅಂತ, ನಾವು ಕುಷ್ಟಗಿಯವರೇ.
ಹಾ
ಬಹಳ ಖುಷಿ ಅನ್ಸುತ್ತೆ ಇದು ಎಲ್ಲ ವಾತಾವರಣ ನೋಡಿ.
ಹ್ಮ್
ಇದು ಒಂದು ಬಹಳ ಬೇಸಿಕಲಿ ನೀಡ್ ಇತ್ತೆ ನಮ್ಮ ಭಾಗಕ್ಕೆ.
ಹ್ಮ್ ಹ್ಮ್
ಈ ತರ ಒಂದು, ಯಾಕಂದ್ರೆ ಬಡ ಜನರು ಕೂಡ ಬಹಳ ಈಸಿಲಿ ನಾವು ಬೇರೆ ಬೇರೆ ಊರಿಗೆ ಹೋಗಕ್ಕೆ ಅಂತ ನಮ್ಗೆ ಒಂದು ಬಹಳ ಖುಷಿಯಾಗಿದೆ ಅಷ್ಟೇ ಹೇಳ್ಬೋದು.
ಹ್ಮ್ ಹ್ಮ್ ಬಹಳ ಖುಷಿ ಆಗ್ತಾ ಇದೆ ನೋಡಕ್ಕಂತಾನೆ ಬಂದಿರಿ ಈಗ.
ಹ್ಞೂ ಸರ್. ಹೌದು ಸರ್, ನೋಡಕ್ಕಂತಾನೆ ನಮ್ಮ ಈ ವ್ಯೂ ನೋಡಕ್ಕೆ ಒಂಥರ ಖುಷಿ ಆಗ್ತಾ ಇದೆ ನಮ್ಗೆ. ಈ ನಮ್ಮ ಭಾಗದಲ್ಲಿ ಇಂಥ ಇಂಪ್ರೂವ್ಮೆಂಟ್ಗಳು ಬಹಳ ಬೇಕಾಗಿವೆ.
ಹ್ಮ್ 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 ಓಕೆ, thank you ಅಮ್ಮ, ನಮಸ್ತೆ ಸರ್.
ಥ್ಯಾಂಕ್ಫುಲ್ಲಿ ಗೌರ್ಮೆಂಟ್ ಅಷ್ಟೇ.
ನಮಸ್ಕಾರ.
ನಮಸ್ತೆ ನಮಸ್ತೆ.
ಸರ ಹೇಳಿ, ತಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಮಹಾಂತೇಶ್ ಅಂತ.
ಹ್ಮ್ ಹ್ಮ್
ಸೊ ಇದು ಟ್ರೈನ್ ಆಕ್ಚುಲಿ ಪ್ರತಿಯೊಂದು ಗ್ರಾಮಕ್ಕೆ, ಪ್ರತಿಯೊಂದು ಊರಿಗೆ ನೀಡ್ ಐತಿ ಸರ್ ಆಕ್ಚುಲಿ. ಯಾಕಂದ್ರ ಟ್ರೈನ್ ಇದ್ರೆ ಏನಾಗತ್ತಂದ್ರ ಈಸಿಲಿ ಹೋಗಿ ಬರಕ್ ರೇಟ್ ಚಾರ್ಜ್ ಕಡಿಮೆ ಮತ್ತೆ ದೊಡ್ಡ ದೊಡ್ಡ ಊರುಗಳಿಗೆ ಹೋಗಿ ಬರ್ಲಿಕ್ಕೆ ಅನುಕೂಲ ಆಗ್ತತಿ. ಯೂಶಲಿ ಹುಬ್ಳಿ ಅಂತ ಪ್ಲೇಸ್ಗೆ ಮಟೀರಿಯಲ್ಸ್ ಪರ್ಚೇಸ್ ಮಾಡ್ಲಿಕ್ಕೆ ಬಸ್ಗಿಂತ ಟ್ರೈನ್ ಬಹಳ ಬೆಟರ್ ಆಪ್ಷನ್ ಅಂತ ಅನ್ಸುತ್ತೆ. ಸೊ ಹಿಂಗಾಗಿ it's a good move.
ಹ್ಮ್ ಹ್ಮ್ ಈಗ ಈಗ ಖುಷಿಯಿಂದ ನೀವು ನೋಡಕ್ ಬಂದಿರಿ, ಅದು ಒಂಥರ ಮನಸ್ಸಿನೊಳಗ ಅದ್ ಇದನ್ನ ಬೇರೆ ಐತಿ ನಿಮಗ.
ಹೌದು.
ಹೇಳಕ್ಕಾಗವಲ್ದು ಅದು. ಅದನ್ನ ಹೇಳ್ಬೇಕು ಈಗ ನಮ್ಗೆ ಹೆಂಗಾರ ಮಾಡಿ. <laughs> ಏನ್ ಖುಷಿ ಆಗ್ತಾ ಇದೆ ಈಗ ಅದನ್ನ ಮಕ್ಳನ್ನ ಕರ್ಕೊಂಡ್ ಬಂದಿರಿ, ಹೌದಿಲ್ಲ?
ಹೌದು.
ಹೇಳ್ರಿ ಸರ್ ಅದ್ರ ಬಗ್ಗೆ.
ಅದು ಹ್ಯಾಪಿನೆಸ್ ಅಂದ್ರೆ ಹ್ಯಾಪಿನೆಸ್, ಅದನ್ನ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. ಆಕ್ಚುಲಿ ಅದು ಭಾರಿ ಹ್ಯಾಪಿ ರೀ. ಈ ತರ ಒಂದು ವಾತಾವರಣ, ಈ ತರ ಒಂದು ದೊಡ್ಡ ಸಿಟಿ ಬೆಂಗಳೂರು, ಚೆನ್ನೈನಂತ ಸಿಟಿಲಿ ಟ್ರೈನು ಈ ತರ ಇರುತ್ತೆ ಅಂತ ನಾವು ಹಂಗೆ ಕೇಳಿದ್ವಿ, ಪೇಪರ್ ಅಲ್ಲಿ ಓದಿರ್ತಿದ್ವಿ. ಈಗ ನಮ್ಮೂರಿಗೆ ಬಂದಾಗ ಅದ್ರದ್ದು ಖುಷಿನೇ ಬೇರೆ ಅನ್ಸುತ್ತೆ. ಅದರಷ್ಟೇ ದೊಡ್ಡ ದೊಡ್ಡ ಮಲ್ಟಿ ಮಿಲಿಯನರ್ ಸಿಟಿಗೆ ಹೋದಷ್ಟೇ ಖುಷಿ ಅನ್ಸಕತ್ತೆ.
ಖುಷಿ ಅನ್ಸಕತ್ತೈತೆ. ಓಕೆ, ಇನ್ನೇನ್ ರೈಲ್ ಸ್ಟಾರ್ಟ್ ಆಗುತ್ತಲ್ಲ ಸರ್ ಇನ್ನೊಂದ್ 2 ದಿನದಲ್ಲಿ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಓಕೆ, ಒಳ್ಳೇದು. ಸ್ಟಾರ್ಟ್ ಆಗ್ಲಿ ಬೇಗನೆ, ಆದಷ್ಟು ಬೇಗನೆ ಸ್ಟಾರ್ಟ್ ಆಗ್ಲಿ, ಜನರಿಗೆಲ್ಲ ಅನುಕೂಲ ಆಗ್ಲಿ, ಮತ್ತೆ ಹೋಗಿ ಬರ್ಲಿಕ್ಕೆ ಕರೆಕ್ಟ್ ಆಗಿ ವ್ಯವಸ್ಥೆ ಆಗ್ಲಿ, ಜನರು ಅದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ಆಶಿಸ್ತೇನೆ.
Thank you sir, ಒಳ್ಳೆ ಸಲಹೆ, ಒಳ್ಳೆ ಅನಿಸಿಕೆ ವ್ಯಕ್ತಪಡಿಸಿದ್ರಿ.
ನಮ್ಮ ಈ ಒಂದು ಯೂಟ್ಯೂಬ್ ನಲ್ಲಿ ಏನ್ ಹೇಳ್ಬೋದಪ್ಪ ಅಂದ್ರೆ ಎಲ್ರು ಇದನ್ನ, ಯಾಕಂದ್ರೆ ಇದು ಸಾರ್ವಜನಿಕ ಅಂದ್ರೆ ನಮ್ದು ಆಸ್ತಿ ಇದ್ದಂಗ, ಹಾಗಾಗಿ ಅದನ್ನ ಎಲ್ಲಾ ಸಂರಕ್ಷಣೆ ಮಾಡೋಣ, ಇದನ್ನೆಲ್ಲ ಕ್ಲೀನ್ ಇಡೋಣ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಗೆ ಸೌಕರ್ಯ ಬಂದೈತೆ ಅಂದ ತಕ್ಷಣ ಅದನ್ನ ದುರುಪಯೋಗ ಪಡಿಸ್ಕೋಬಾರ್ದು. ಅದನ್ನ ನಾವು ಹೆಂಗ್ ಆ ಆಸ್ತಿಯನ್ನ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ಅದು ನಮ್ಮ ಆಸ್ತಿ ಇದ್ದಂತೆ.
ಸಾರ್ವಜನಿಕರ ಆಸ್ತಿ ನಮ್ಮ ಆಸ್ತಿ.
ಹಾಗಾಗಿ ನಾವು ಹೇಗೆ ಹಕ್ಕುಗಳನ್ನ ಪಡಿತೀವಿ ಅದೇ ರೀತಿ ಕರ್ತವ್ಯಗಳನ್ನು ಕೂಡ ಅಷ್ಟೇ ನಾವು ಪ್ರಾಮಾಣಿಕವಾಗಿ ಪಾಲಿಸಿದಾಗ ಭಾರತದ ಉತ್ತಮ ಪ್ರಜೆ ಅನ್ಸ್ಕೊಂತೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಉತ್ತಮವಾಗಿ ಸಂರಕ್ಷಣೆ ಮಾಡ್ತಾ ನಮ್ಮ ಈ ಆಸ್ತಿಯನ್ನ ಉಳಿಸ್ಕೊಳ್ಳೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಮಾ, ಒಳ್ಳೆ super.
Thank you sir.
Student ಆಗಿ ಒಳ್ಳೆ ಮಾತು ಹೇಳಿದ್ರಮ್ಮ. ಸ್ಟೂಡೆಂಟ್ <laughs> ನಮ್ ಸ್ಟೂಡೆಂಟ್ ಆಗಿ ಒಳ್ಳೆ ಮಾತು ಹೇಳಿದ್ರಿ, ಒಳ್ಳೆ ಚೆನ್ನಾಗಿ ಮಾತಾಡಿದ್ರಿ, ಒಳ್ಳೆ ಮಾತಿನ ಕಲೆ ಇದೆ, ಉತ್ತಮವಾಗಿ ಚೆನ್ನಾಗಿ ಬೆಳೀರಿ.
ನಮ್ಮ ಹೆಸರು ರವಿಕುಮಾರ್ ಅಂತ, ಇಲ್ಲೇ ಕುಷ್ಟಗಿ ನಿವಾಸಿ, 23ನೇ ವಾರ್ಡ್ ತೆಗ್ನೋಳಿ ನಿವಾಸಿ ಆಗಿರ್ತೀನಿ.
Thank you sir.
ಇಲ್ಲಿ ನಮ್ಮ ಕುಷ್ಟಗಿ ಒಳಗೆ ಆಗ್ತಿರೋದು ಇದು ಭಾಳ ವರ್ಷದಿಂದನೇ ಇದಾಗಿತ್ತು. ಬಟ್ ಇವಾಗ 1800ರೊಳಗೆ 19ನೇ ಶತಮಾನದೊಳಗೆ ಆಗಿರೋ ಒಂದು ಪ್ಲ್ಯಾನ್ನ ಇವಾಗ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ. ಆದರೂ ಇಷ್ಟೊಂದು ಲೇಟಾಗಿ ಇಷ್ಟೊಂದು ಕುಂಠಿತವಾಗಿ ಮಾಡಾಕತ್ತಾರ. ಮಾಡಿದ್ರೆ ಒಳ್ಳೆ ವರ್ಕ್ ಮಾಡಿದಾರೆ ಅಂತ ಅನ್ಸುತ್ತೆ. ಚೆನ್ನಾಗಿ ವರ್ಕ್, ಸ್ಟೇಷನ್ ಗೀಷನ್ ಎಲ್ಲ ಚೆನ್ನಾಗಿ ಮಾಡ್ಯಾರ. ಪ್ಲಾಟ್ಫಾರ್ಮ್ ಗಿಟ್ಫಾರ್ಮ್ ನೋಡಿದ್ರಪ್ಪ ಇಲ್ಲೇ ಅತಿ ಚೆನ್ನಾಗಿ ಮಾಡ್ಯಾರ, ವರ್ಕ್ ಎಲ್ಲ ಚೆನ್ನಾಗಿ ಮಾಡ್ಯಾರ, ಕನ್ಸ್ಟ್ರಕ್ಷನ್ ಎಲ್ಲ ಚೆನ್ನಾಗಿ ಮಾಡ್ಯಾರ. ಖುಷಿ ಆಗ್ತದೆ.
railway station ನೋಡಕ್ ಬಂದಿಪ್ಪ?
ಹಾ, ಹೇಳಪ್ಪ, ಏನ್ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗೈತಿ.
ಹಾ.
ಈ ಟ್ರೈನ್ ತುಂಬಾ ಖುಷಿ ಆಯ್ತು ಅಂಕಲ್.
ಹಾ ಹಾ ಹಾ. ಮತ್ತೆ?
ಟ್ರೈನ್ ಎಲ್ಲ ಹೋಗ್ಬಾರ್ದು ಅಂಕಲ್, ಬೇರೆ ಕಡೆ ಬೇರೆ ಕಡೆ ಎಲ್ಲ ಜರ್ನಿ ಮಾಡ್ಬಾರ್ದು ಅಂಕಲ್.
ಈ railway station ನೋಡಿ ಏನ್ ಅನಿಸ್ತಾ ಇದೆ ಪುಟ್ಟ ನಿನ್ಗೆ?
ಖುಷಿ ಅನ್ಸಿದೆ.
ಈ railway station ನೋಡಕ್ ಯಾರ ಜೊತೆಗೆ ಬಂದಿದ್ಯಾ?
ನಮ್ಮ ಮಮ್ಮಿಯವ್ರು ಕೂಡ ಬಂದೆ.
ನಿಮ್ಮ ಮಮ್ಮಿ ಜೊತೆ ಬಂದಿಯಾ? ಹಾ ಹಾ. ರೈಲ್ವೆ ಪ್ಲಾಟ್ಫಾರ್ಮ್ ನೋಡಿದಲ್ಲ, ಏನ್ ಅನಿಸ್ತಾ ಇದೆ?
ಖುಷಿ ಅನ್ಸಿದೆ.
ಖುಷಿ ಅನಿಸ್ತಾ ಇದೆಯಾ? ಹಾ ಹಾ. ರೈಲ್ನ್ಯಾಗ ಓಡಾಡೋಕೆ ನಿಂಗೆ ಬಹಳ ಖುಷಿನಾ? ಏನ್ ಇಷ್ಟ ಇಲ್ವಾ, ಇಷ್ಟ ಇದೆಯಾ?
ಇಷ್ಟ ಐತೆ.
ಹಾ ಹಾ. ಈ ರೈಲ್ ಬಂತಂದ್ರೆ ಎಲ್ಲಿಗೆ ಹೋಗ್ತೀಯಾ?
ಸಿನ್ನೂರಿಗೆ.
ಸಿನ್ನೂರಿಗೆ. ಯಾಕೆ ಸಿನ್ನೂರಿಗೆ ಯಾಕೆ ಹೋಗ್ತಿ ಹೇಳು?
ನಮ್ಮ ಅಜ್ಜಿಯವರಿಗೆ.
ನಿಮ್ಮ ಅಜ್ಜಿ ಊರಿಗೆ ಹೋಗ್ತೀಯಾ? ಓಕೆ, thank you. ದೊಡ್ಡವನಾಗು, ಅದಕ್ಕಿಂತ ಮುಂಚೆ ದೊಡ್ಡ ಆಫೀಸರ್ ಆಗ ನೀನು. ಹಾ.
ಹಾಯ್.
Thank you, bye.
bye.
ನೋಡ್ಬಾರ್ದು ಕ್ಯಾಮ್ರಾ ಹಂಗ.